Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವಿಸ್ತರಣೆಗೆ ಹೈಕಮಾಂಡ್ ಒಪ್ಪಿಗೆಯ ಹಿನ್ನೆಲೆಯಲ್ಲಿ ದೆಹಲಿಯಲ್ಲೇ ಉಳ್ಕೊಂಡ ಡಿಸಿಎಂ dk shivakumar. ಸಂಪುಟ ಪುನರ್ರಚನೆಗೆ ಒಪ್ಪಿಗೆ ಸಿಗುತ್ತಾ ಸಿಗಲ್ವಾ ಅನ್ನೋ ಪ್ರಶ್ನೆ ಇತ್ತು. ರಾಹುಲ್ ಗಾಂಧಿ ಅವರು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಜೊತೆಗೆ ಮಾತಾಡಿ ಅಂತ ಒಪ್ಪಿಗೆ ಕೊಟ್ಟಿದ್ರು ಅನ್ನೋದನ್ನು ಹೇಳಲಾಗ್ತಾ ಇತ್ತು. ಸೊ ಒಂದು ಬೆಳವಣಿಗೆ ಆಗುತ್ತೆ ಅನ್ನೋದೊಂದು ನಿರೀಕ್ಷೆ ಇತ್ತು. ಈ ಬೆಳವಣಿಗೆ ನಿರೀಕ್ಷೆಯಲ್ಲಿ ದೆಹಲಿಯಲ್ಲೇ ಉಳ್ಕೊಂಡ್ಬಿಟ್ಟಿದ್ದಾರೆ ಡಿಸಿಎಂ dk shivakumar ಅವರು. ಸಿದ್ದರಾಮಯ್ಯನವರು ವಾಪಸ್ ಬಂದ್ರು, ನಾಳೆ ಮತ್ತೆ ಹೋಗ್ತಾ ಇದ್ದಾರೆ. ಆದ್ರೆ ಡಿಸಿಎಂ dk shivakumar ಅವರು ರಿಟರ್ನ್ ಬರಲೇ ಇಲ್ಲ, ಅಲ್ಲೇ ಉಳ್ಕೊಂಡ್ಬಿಟ್ಟಿದ್ದಾರೆ. ನಿನ್ನೆ ಸಂಜೆ ವೇಳೆಗೆ ದೆಹಲಿಗೆ ಬಂದಿಳಿದಿದ್ರು ಡಿಸಿಎಂ. ನಿಗದಿತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಾಪಸ್ ಆಗ್ಬೇಕಾಗಿತ್ತು. ಕಪಿಲ್ ಸಿಬಲ್ ಅವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇತ್ತಲ್ಲ, ಸಿಎಂ ಮತ್ತು ಡಿಸಿಎಂ ಇಬ್ರು ಅದೇ ಕಾರ್ಯಕ್ರಮಕ್ಕೆ ಹೋಗಿದ್ದು. ಸಿಎಂ ವಾಪಸ್ ಬಂದ್ರು, ಡಿಸಿಎಂ ಬರ್ಲಿಲ್ಲ, ಡಿಸಿಎಂ ಅಲ್ಲೇ ಉಳ್ಕೊಂಡಿದ್ದಾರೆ. ಯಾಕೆ ಉಳ್ಕೊಂಡಿರಬಹುದು ಅನ್ನೋದು ಸಹಜವಾಗಿರುವಂತ ಪ್ರಶ್ನೆ. ಸಂಪುಟ ಪುನರ್ರಚನೆಯ ವಿಚಾರ ಸದ್ಯಕ್ಕೆ ಮುನ್ನೆಲೆಗೆ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ದೆಹಲಿಯಲ್ಲೇ ಉಳ್ಕೊಂಡಿದ್ದಾರೆ ಡಿಸಿಎಂ dk shivakumar ಅನ್ನುವಂಥ ಚರ್ಚೆಗಳು ಶುರುವಾಗ್ತಾ ಇದೆ. ಸಂಪುಟ ಪುನರ್ರಚನೆ ಆಗುತ್ತಾ ಆಗಲ್ವಾ ಅನ್ನೋ ಪ್ರಶ್ನೆಗೆ ನಿನ್ನೆ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವ್ರ ಜೊತೆಗೆ ಕೂತು ಮಾತನಾಡಿದಾಗ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಜೊತೆಗೆ ಮಾತಾಡಿ ಅಂತ ಹೇಳ್ಬಿಟ್ಟಿದ್ದಾರೆ ಅಂತೆ. ಅಂದ್ರೆ ಒಂದು ಲೆವೆಲ್ ಅಲ್ಲಿ ಒಂದು ಹಂತದಲ್ಲಿ ಒಪ್ಪಿಗೆ ಕೊಟ್ಬಿಟ್ಟಿದ್ದಾರೆ, ನೀವು ಮಾತಾಡ್ಕೊಂಡು ಅದೇನ್ ಬೇಕೋ ಅದನ್ನ ಮಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ. ಸೊ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಜೊತೆಗೆ ಮಾತಾಡ್ಬೇಕಾಗಿದೆ, ಅದ್ರ ಜೊತೆಗೆ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಅವ್ರ ಜೊತೆಗೆ, ವೇಣುಗೋಪಾಲ್ ಅವ್ರ ಜೊತೆಗೆ ಮಾತಾಡ್ಬೇಕಾಗಿದೆ. ಅದಕ್ಕೆ ನಾಳೆ ಸಿಎಂ ಮತ್ತೆ ವಾಪಸ್ ದೆಹಲಿಗೆ ಹೋಗ್ತಾರೆ. ನಿನ್ನೆ ಒಂದು ಕಾರ್ಯಕ್ರಮ ಇತ್ತು, ಪುಸ್ತಕ ಬಿಡುಗಡೆ ಕಾರ್ಯಕ್ರಮ, ಕಪಿಲ್ ಸಿಬಲ್ ಅವ್ರದ್ದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ. ಅದಕ್ಕೆ ಸಿಎಂ ಮತ್ತು ಡಿಸಿಎಂ ಇಬ್ರು ಒಟ್ಟಿಗೆ ಹೋಗಿದ್ದು. ಬಟ್ ಸಿಎಂ ವಾಪಸ್ ಬಂದ್ರು, ಡಿಸಿಎಂ ಸಾಹೇಬ್ರು ಮಾತ್ರ ಅಲ್ಲೇ ಉಳ್ಕೊಂಡಿದ್ದಾರೆ. ಸಂಪುಟ ಪುನರ್ರಚನೆ ಆಗತ್ತಾ ಆಗಲ್ವಾ ಅನ್ನೋ ಗೊಂದಲದ ನಡುವೆ ರಾಹುಲ್ ಗಾಂಧಿಯವರು ಆ ಮಾಡಿ ಅನ್ನೋ ರೀತಿಯಲ್ಲಿಯೇ ತಾತ್ಕಾಲಿಕವಾಗಿ ತಾತ್ವಿಕವಾಗಿ ಒಂದು ಉತ್ತರ ಕೊಟ್ಟು ಕಳಿಸಿದಾರಂತೆ. ಹಂಗಾಗಿ ಸಚಿವ ಸಂಪುಟ ಪುನರ್ರಚನೆ ಆಗಬಹುದು ಅನ್ನುವಂಥ ನಿರೀಕ್ಷೆ ಬರ್ತಾ ಇದ್ದ ಹಾಗೇನೆ dk shivakumar ಅವರು ವಾಪಸ್ ಬರಲೇ ಇಲ್ಲ, ಅಲ್ಲೇ ಉಳ್ಕೊಂಡ್ಬಿಟ್ಟಿದ್ದಾರೆ. ಅವರ ಪರವಾಗಿ ಸಾಕಷ್ಟು ಜನ ಬ್ಯಾಟ್ ಬೀಸಿದವರು ಇದ್ದಾರೆ, DKಶಿ ಅವರು ಸಿಎಂ ಆಗ್ಬೇಕು ಅಂತ. ಆ ಬಣದಲ್ಲಿ ಒಂದಷ್ಟು ಜನ ಸಚಿವರಾಗಬೇಕು ಅನ್ನುವಂಥ ಆಕಾಂಕ್ಷಿಗಳಿದ್ದಾರೆ. dk shivakumar ಅವರ ಆಪ್ತರು ಒಂದಷ್ಟು ಮಂದಿ ಕಾಯ್ಕೊಂಡು ಕೂತಿದ್ದಾರೆ, ನಮಗೂ ಕೂಡ ಈ ಸಂಪುಟದಲ್ಲಿ ಅವಕಾಶ ಸಿಗ್ಬೇಕು ಅಂತ. ಯಾರ ಬಣಕ್ಕೆ ಹೆಚ್ಚಿನ ಅವಕಾಶ ಸಿಗುತ್ತೋ ಅವ್ರಿಗದು ಮುಂದೆ ಪ್ಲಸ್ ಆಗ್ತಾ ಹೋಗುತ್ತೆ, ಬಲ ಬಂದಂಗ ಆಗತ್ತೆ. ಸೊ dk shivakumar ಅವರು ಬೇರೆಯವರ ಪರವಾಗಿ ಬ್ಯಾಟ್ ಬೀಸೋದಕ್ಕೆ, ಜೊತೆಗೆ ಸಂಪುಟದಲ್ಲಿ ತಮ್ಮವರನ್ನ ಸೇರಿಸೋದಕ್ಕೆ, ಜೊತೆಗೆ ತಮ್ಮವ್ರು ಅಲ್ಲದೆ ಇರೋರನ್ನ, ಕೆಲಸ ಮಾಡದೇ ಇರೋರನ್ನ ಸಂಪುಟದಿಂದ ಹೊರಗೆ ಹಾಕಕ್ಕೆ, ಯಾರ್ಯಾರನ್ನ ಹೊರಗೆ ಹಾಕ್ಬೋದು, ಯಾರ್ಯಾರನ್ನ ಒಳಗೆ ಸೇರಿಸ್ಕೋಬಹುದು. ಕೆಪಿಸಿಸಿ ಅಧ್ಯಕ್ಷರು ಬೇರೆ, ಇವರೇ DCM ಬೇರೆ. ಸೊ ಹಾಗಾಗಿ ಇವರ ಮನಸ್ಸಿನಲ್ಲಿ ಏನೇನಿದೆ ಅಥವಾ ಯಾವ್ದಾದ್ರ ಮೇಲೆ ಒತ್ತಡ ಹೇರ್ಬೋದು, ಅದೆಲ್ಲವನ್ನ ಮಾಡಲೇಬೇಕು, ಅದನ್ನ ದೆಹಲಿಯಲ್ಲೇ ಇಟ್ಕೊಂಡು ಮಾಡೋದು ಸೂಕ್ತ ಅಂತಾನೆ DCM ಅಲ್ಲಿ ಉಳ್ಕೊಂಡಿದ್ದಾರಾ ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಸಿಎಂ ವಾಪಸ್ ಬಂದ್ರು, DCM ವಾಪಸ್ ಬರಲೇ ಇಲ್ಲ. ಸಿಎಂದೊಂದಷ್ಟು ಕಾರ್ಯಕ್ರಮಗಳಿಗಿತ್ತು, ಆದ್ರೂ ಆ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡದೆ ವಾಪಸ್ ಬಂದ್ಬಿಟ್ರು. ಆದ್ರೆ dk shivakumar ಅವರು ಮಾತ್ರ ದೆಹಲಿಯಲ್ಲಿ ಉಳ್ಕೊಂಡಿರೋದು ನೋಡಿದ್ರೆ ಹತ್ತು ಹಲವು ಅನುಮಾನ, ಹತ್ತು ಹಲವು ಪ್ರಶ್ನೆಯ ಜೊತೆಗೆ ಕುತೂಹಲ ಕೂಡ ಹುಟ್ಕೊಳ್ತಾ ಇದೆ. ಹಾಗಿದ್ರೆ DK Shivakumar ಅವರು ಯಾರ್ಯಾರನ್ನು ಭೇಟಿ ಆಗ್ತಾರೆ, ಯಾರ್ಯಾರ ಜೊತೆಗೆ ಮಾತುಕತೆಯನ್ನ ನಡೆಸ್ತಾರೆ? ಕುತೂಹಲ ಹುಟ್ಟಿಸಿರುವಂತದ್ದು DK Shivakumar ಅವರ ದೆಹಲಿಯ ವಾಸ್ತವ್ಯ. ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಏನು ಮಾತಾಡ್ತಾರೆ, ಯಾವ ವಿಚಾರದ ಬಗ್ಗೆ ಮಾತಾಡ್ತಾರೆ? ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಮಾತ್ರ ಮಾತಾಡೋದಾಗಿದ್ರೆ ಅಲ್ಲಿ ಉಳ್ಕೊಳ್ತಾ ಇದ್ರಾ, ಅಥವಾ ಪವರ್ ಶೇರಿಂಗ್ ವಿಚಾರವನ್ನ ಮತ್ತೆ ಮುನ್ನೆಲೆಗೆ ತರ್ತಾರಾ? ಸಚಿವ ಸಂಪುಟ ಪುನರ್ರಚನೆ ಮಾತ್ರ ಅಲ್ಲ, ಪವರ್ ಶೇರಿಂಗ್ ಬಗ್ಗೆನೂ ಕೂಡ ಚರ್ಚೆ ಮಾಡೋಣ, ಪವರ್ ಶೇರಿಂಗ್ ಬಗ್ಗೆನೂ ಕೂಡ ಮಾತಾಡಿ. ರಾಜ್ಯದಲ್ಲಿ ಈಗಾಗ್ಲೇ ಸಿದ್ದರಾಮಯ್ಯನವರು ಆಪ್ತರು, ಸಿಎಂ ಆಪ್ತರು ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ನಾನು ಮಾತ್ರ ಏನೂ ಮಾತಾಡ್ತಾ ಇಲ್ಲ, ಆದ್ರೆ ನಾನು ನಿರೀಕ್ಷೆನ ಇಟ್ಕೊಂಡಿದ್ದೀನಿ, ಸಂಪೂರ್ಣವಾದಂಥ ನಿರೀಕ್ಷೆ ನಿಮ್ಮ ಮೇಲೆ, ಹೈಕಮಾಂಡ್ ಮೇಲೆ ಇಟ್ಕೊಂಡಿದ್ದೀನಿ. 2.5 ವರ್ಷ ಆದ್ಮೇಲೆ ಬಿಟ್ಕೊಡ್ಬೇಕು ಅನ್ನೋದೊಂದು ಮಾತಾಗಿದೆ ಕಾಂಗ್ರೆಸ್ನಲ್ಲಿ. ಆ ಸೂತ್ರದ ಆಧಾರದ ಮೇಲೆ, ಪವರ್ ಶೇರಿಂಗ್ ಆಧಾರದ ಮೇಲೆಯೇ ಸರ್ಕಾರ ರಚನೆ ಆಗಿದ್ದು, ಸಿಎಂ ಆಗಿ ಸಿದ್ದರಾಮಯ್ಯನವ್ರನ್ನ ಮಾಡಿದ್ದು, DCM DK Shivakumar ಅವರನ್ನ ಮಾಡಿದ್ದು ಅನ್ನೋದೊಂದು ಚರ್ಚೆ, ಒಂದು ಮಾತುಕತೆ ಎಲ್ಲ ಕೇಳ ಬಂದಿತ್ತು. ಸೊ ಹಾಗೆ ಒಂದ್ ವೇಳೆ ಏನಾದ್ರು ಆಗಿದ್ರೆ ಅದನ್ನ ಈಗ ಪ್ರಸ್ತಾಪಿಸ್ತಾರೆ. 2.5 ವರ್ಷ ಆಯ್ತು, ನವೆಂಬರ್ 21ಕ್ಕೆ 2.5 ವರ್ಷ ಈ ಸರ್ಕಾರ ರಚನೆಯಾಗಿ ಆಗಿದೆ. ಹಾಗಿದ್ರೆ ಯಾವಾಗ ಬದಲಾವಣೆ ಮಾಡ್ತೀರಾ? ನನ್ನನ್ನು ಯಾವಾಗ ಸಿಎಂ ಮಾಡ್ತೀರಾ? ನನ್ನ ಸಿಎಂ ಮಾಡುವಂತ ನಿಟ್ಟಿನಲ್ಲಿ ನೀವು ಯಾವಾಗ ಹೇಳಿಕೆಯನ್ನ ಕೊಡ್ತಾ ಇರಾ? ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆ ಆಗಬೇಕು ಅಂತಾರೆ, DCM ಬದಲಾವಣೆ ಆಗಬೇಕು ಅಂತಾರೆ. ಸುಮ್ಮನೆ ನನ್ನ ವಿಚಾರದ ಬಗ್ಗೆ ಪ್ರಸ್ತಾಪವನ್ನ ಸಿದ್ದರಾಮಯ್ಯನವರು ಆಪ್ತರು ಮಾಡ್ತಾರೆ. ಸೊ ಇದೆಲ್ಲದಕ್ಕೂ ನೀವೊಂದು ಉತ್ತರ ಕೊಡಬೇಕು. ನಾನು ಬಹಳ ತಾಳ್ಮೆಯಿಂದ ನಿಮಗೋಸ್ಕರ, ನಿಮ್ಮ ಹೇಳಿಕೆಗೋಸ್ಕರ, ನಿಮ್ಮ ಆದೇಶಕ್ಕೋಸ್ಕರ ಕಾಯ್ಕೊಂಡು ಕೂತಿದ್ದೀನಿ. ಈಗ ನೀವು ಮಾತಾಡಬೇಕು ಅಂತ DCMಗೆ ಏನಾದರೂ ಹೈಕಮಾಂಡ್ ನಾಯಕರ ಮೇಲೆ ಒತ್ತಡ ಹೇರ್ತಾರಾ? ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮೇಲೆ ಒತ್ತಡ ಹೇರ್ತಾರಾ? ಸುರ್ಜೇವಾಲಾ ಅವ್ರ ಮೇಲೆ ಆಲ್ರೆಡಿ ಒತ್ತಡ ಹೇರಿದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ರು. ಸುರ್ಜೇವಾಲಾ ಅವರು DCM DK Shivakumar ಅವ್ರ ಪರವಾಗಿದ್ದಾರೆ, ಬ್ಯಾಟ್ ಬೀಸ್ತಾ ಇದ್ದಾರೆ ಅಂತೆಲ್ಲ ಹೇಳ್ತಾ ಇದ್ರು. ಹಾಗಾಗಿ ಆ ಒತ್ತಡವನ್ನ ಹೇರೋದಕ್ಕೆ ಅಂತಾನೆ DCM ಸಾಹೇಬರು ಅಲ್ಲಿ ಕೂತಿದ್ದಾರಾ ಅನ್ನೋ ಪ್ರಶ್ನೆ ಇದೆ. ಸಿಎಂ ಪರವಾಗಿ ಸತೀಶ್ ಜಾರಕಿಹೊಳಿ ಅವರು, ಮಹಾದೇವಪ್ಪನವರು ಆಲ್ರೆಡಿ ಎಲ್ಲರೂ ಹೋಗಿ ಬ್ಯಾಟ್ ಬೀಸ್ ಬಂದ್ಬಿಟ್ಟಿದ್ದಾರೆ. ಸಿದ್ದರಾಮಯ್ಯನವರೇ ಇರಬೇಕು, ಸಿದ್ದರಾಮಯ್ಯನವರೇ ಅನಿವಾರ್ಯ ಅಂತ. ಆದರೆ DCM ಪರವಾಗಿ DCM ಮಾತ್ರವೇ ಈಗ ಬ್ಯಾಟ್ ಬೀಸಬೇಕು. ನಾನು CM ಆಗಬೇಕು ಅನ್ನೋದು ನನ್ನ ಬಹು ವರ್ಷಗಳ ಬಹುದಿನಗಳ ಕನಸು. ಪಕ್ಷ ಹೇಳಿದ್ದೆಲ್ಲವೂ ಮಾಡಿದ್ದೀನಿ, ಪಕ್ಷಕ್ಕಾಗಿ ನಾನು ಎಲ್ಲವನ್ನೂ ತಾಳ್ಮೆಯಿಂದ ಸಹಿಸಿಕೊಂಡಿದ್ದೀನಿ, ಎಲ್ಲಿಯೂ ಬಹಿರಂಗವಾಗಿ ಏನೂ ಸ್ಟೇಟ್ಮೆಂಟನ್ನು ಕೊಟ್ಟಿಲ್ಲ. ಬಿಹಾರ ಚುನಾವಣೆ ಆಗೋವರೆಗೂ ಕಾಯಿರಿ ಅಂತ ಹೇಳಿದ್ರೆ ಬಿಹಾರ ಚುನಾವಣೆ ಆಗೋವರೆಗೂ ನಾನು ಕಾದಿದ್ದೀನಿ. ಈಗ ನಿಮ್ಮ ನಿರ್ಧಾರ, ನಿಮ್ಮ ನಿಲುವನ್ನು ಸ್ಪಷ್ಟಪಡಿಸಿ ಅಂತ ಒತ್ತಡ ಹೇರ್ತಾರಾ, ಅದಕ್ಕೆ ಅಂತಾನೆ ಅಲ್ಲಿ ಉಳ್ಕೊಂಡಿದ್ದಾರಾ ಅನ್ನುವಂಥ ಪ್ರಶ್ನೆ ಇದೆ. ಇವಾಗ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಕೇಶ್, ಕಾಂಗ್ರೆಸ್ನಲ್ಲಿ ಒಂದು ಕ್ರಾಂತಿ ಆಗುತ್ತೆ ನವೆಂಬರ್ನಲ್ಲಿ ಅಂತ ಹೇಳ್ತಾ ಇದ್ರು. 15 ದಿನ ಕಳೆದು ಹೋಗಿದೆ, ನವೆಂಬರ್ 21ಕ್ಕೆ 2.5 ವರ್ಷ ಕಂಪ್ಲೀಟ್ ಆಗ್ತಾ ಇದೆ ಸರ್ಕಾರಕ್ಕೆ. ಇದೆಲ್ಲದರ ನಡುವೆ ಸಿಎಂ ವಾಪಸ್ ಬಂದ್ರು DCM ಸಾಹೇಬರು ಅಲ್ಲೇ ಇರೋದು ನೋಡಿದ್ರೆ ಏನಾದರೂ ಒತ್ತಡ ಹೇರುವಂತ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರಾ? ದೆಹಲಿಯಲ್ಲಿ ಏನ್ ಬೆಳವಣಿಗೆ ಆಗ್ತಾ ಇದೆ ನಮ್ಮ ರಾಜ್ಯ ಸರ್ಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ರಾಕೇಶ್?
ನೀತಿ, ರಾಜ್ಯದಲ್ಲಿ ಆಡಳಿತ ಪಕ್ಷದ ನವೆಂಬರ್ ಕ್ರಾಂತಿಯ ವಿಚಾರ ಈಗ ಮುಂದೇನಾಗುತ್ತೆ ಅನ್ನುವಂಥ ಪ್ರಶ್ನೆಯನ್ನು ಹುಟ್ಟಾಕೊಂಡಿದೆ. ಒಂದು ಕಡೆ ಮುಖ್ಯಮಂತ್ರಿಗಳು ನಿನ್ನೆಯಷ್ಟೇ ದೆಹಲಿಗೆ ತೆರಳಿ ವಾಪಸ್ಸಾದ ಬಳಿಕ ರಾಜ್ಯ ಸಚಿವ ಸಂಪುಟದ ಪುನರ್ರಚನೆಗೆ ಹೈಕಮಾಂಡ್ ನಾಯಕರು ಒಪ್ಪಿಗೆ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿಯನ್ನು ಹೊತ್ತುಕೊಂಡು ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಇನ್ನೂ ಕೂಡ ಪರಾಮರ್ಶೆಗೆ ಒಳಪಡಬೇಕಾಗುತ್ತೆ. ಆದರೂ ಕೂಡ ಸದ್ಯದ ಬಿಹಾರದ ಎಲೆಕ್ಷನ್ನ ಬಳಿಕ ಕಾಂಗ್ರೆಸ್ ಪಕ್ಷದ ಮತ್ತೊಂದು ಡೆವಲಪ್ಮೆಂಟ್ ಅಂತಲೇ ಇದನ್ನು ಭಾವಿಸಲಾಗ್ತಾ ಇದೆ. ಕಾಂಗ್ರೆಸ್ಸಿನ ಹೈಕಮಾಂಡ್ ನಾಯಕರು ಬಿಹಾರ ಚುನಾವಣೆ ಬಳಿಕ ರಾಜ್ಯದತ್ತ ಗಮನ ಹರಿಸಬಹುದು, ಇಲ್ಲಿನ ಬೆಳವಣಿಗೆಗಳ ಬಗ್ಗೆ ಮತ್ತು ರಾಜ್ಯದಲ್ಲಿನ ಪಕ್ಷದ ಸದೃಢತೆಯ ಬಗ್ಗೆ ಚರ್ಚೆಯನ್ನು ಮಾಡಬಹುದು ಅನ್ನುವಂಥ ಮಾಹಿತಿ ಇತ್ತು. ಸೊ ಅದರ ಭಾಗವಾಗಿ ಮುಖ್ಯಮಂತ್ರಿಗಳು ನಿನ್ನೆ ದೆಹಲಿಗೆ ತೆರಳಿ ಈ ಮಾತುಕತೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಅವರ ಜೊತೆಗೆ ಅವರ ಹಿಂದೆಯೇ ಸಂಜೆ ವೇಳೆಗೆ ಕೆಪಿಸಿಸಿ ಅಧ್ಯಕ್ಷರು DCM ಆಗಿರುವ DK Shivakumar ಅವರು ದೆಹಲಿಗೆ ತೆರಳಿದರು. ಪೂರ್ವ ನಿಗದಿತ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಬಳಿಕ ಹೈಕಮಾಂಡ್ ನಾಯಕರ ಭೇಟಿಗೆ ಪ್ರಯತ್ನವನ್ನು ಮಾಡಿದರು. ಆದರೆ ಅದು ಸಹಕಾರವಾಗಿರಲಿಲ್ಲ. ಅದರ ಭಾಗವಾಗಿ ಅವರು ದೆಹಲಿಯಲ್ಲೇ ಉಳ್ಕೊಂಡಿದ್ದಾರೆ. ಇವತ್ತು ಅವರು ಹೈಕಮಾಂಡ್ ನಾಯಕರನ್ನ ಭೇಟಿ ಆಗಬಹುದು ಅನ್ನುವಂಥ ಮಾತಿದೆ. DK Shivakumar ಅವರು ದೆಹಲಿಯಲ್ಲಿ ಉಳಿದುಕೊಂಡಿರುವುದು CM ಅವರ ಸಂಪುಟ ಪುನರಚನೆಯ ಚರ್ಚೆಯ ವಿಚಾರದ ಬೆನ್ನಿಗೆ ಬಹಳ ಮಹತ್ವವನ್ನು ಪಡೆದುಕೊಳ್ತಾ ಇದೆ. ಒಂದು ಕಡೆ ಪಕ್ಷದ ಅಧ್ಯಕ್ಷರಾಗಿ ಪಕ್ಷವನ್ನು ಬಲಗೊಳಿಸುವ ಜೊತೆಗೆ ಈಗಿರುವಂಥ ಗ್ಯಾರಂಟಿಗಳ ಜೊತೆಗೆ ಮುಂದಿನ ಅವಧಿಗೆ ಪಕ್ಷವನ್ನು ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ, ಸದೃಢಗೊಳಿಸುವಂಥ ನಿಟ್ಟಿನಲ್ಲಿ 2.5 ವರ್ಷಗಳ ಆಡಳಿತ ಪೂರೈಸುವಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಹೊಸ ಸ್ವರೂಪವನ್ನು ಕೊಡಬೇಕು ಅಂತ ಮುಖ್ಯಮಂತ್ರಿಗಳನ್ನು ಬಯಸಿಕೊಂಡಿದ್ದಾರೆ. ಅದಕ್ಕೆ ಅವರ ಒಪ್ಪಿಗೆ ಕೂಡ ಬೇಕಾಗುತ್ತೆ. ಪಕ್ಷದ ನಿಲುವಿನ ಜೊತೆಗೆ ಮುಖ್ಯಮಂತ್ರಿಗಳ ಅಭಿಪ್ರಾಯದ ಭಾಗವೂ ಇರೋದ್ರಿಂದಾಗಿ ಸರ್ಕಾರವನ್ನು ಹೇಗೆ ತೆಗೆದುಕೊಂಡು ಹೋಗೋದಕ್ಕೆ ಹೇಗೆ ಮಾಡಬೇಕು ಅನ್ನೋದನ್ನು ಅಧ್ಯಕ್ಷರು ಕೂಡ ನಿರ್ಧರಿಸಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಇಬ್ಬರ ಹೊಂದಾಣಿಕೆಯ ನಡೆ ಪಕ್ಷಕ್ಕೆ ಅನಿವಾರ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿರುವಂಥ ಅವರು ಹೈಕಮಾಂಡ್ ನಾಯಕರ ಜೊತೆ ಮಾತನಾಡಿ ಪಕ್ಷದ ಮುಂದಿನ ಸ್ಟ್ರಕ್ಚರಿಕಲ್ ವಿಚಾರದ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಬಹುದು. ಅದರ ಜೊತೆಗೆ ಇದುವರೆಗೂ ಚರ್ಚೆಯಲ್ಲಿದ್ದಂತಹ ಅಧಿಕಾರ ಹಸ್ತಾಂತರದ ವಿಚಾರ ಎಲ್ಲಿವರೆಗೆ ಬರುತ್ತೆ ಅನ್ನುವಂಥ ಪ್ರಶ್ನೆ ಇತ್ತು. ಅದಕ್ಕೂ ಕೂಡ ಅವರು ಅಲ್ಲಿ ಉತ್ತರವನ್ನು ಕಂಡುಕೊಳ್ಬೋದು ಅನ್ನುವಂಥ ವಿಚಾರಗಳು ಕೂಡ ಚರ್ಚೆಗೊಳಪಡ್ತಾ ಇದೆ. ಈಗಾಗಲೇ 2 ವರ್ಷಗಳನ್ನು ಪೂರೈಸುತ್ತಿರುವಂತಹ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ಅವಧಿಯಲ್ಲಿ ಬಹಳಷ್ಟು ಗಮನಾರ್ಹ ಸಾಧನೆಯನ್ನು ಮಾಡಿದೆ. ಮುಂಬರುವ ದಿನಗಳಲ್ಲಿ ಅದು DK Shivakumar ಅವರಿಗೆ ಹಸ್ತಾಂತರ ಆಗಿ ಆ ನಂತರದಲ್ಲಿ ಸರ್ಕಾರದ ಹೊಸ ಸ್ವರೂಪವನ್ನು ಕಾಣ್ಬೋದು ಅನ್ನುವಂಥ ಮಾತೇನಿತ್ತು, ಅದು ಈಗ ಚರ್ಚೆಗೊಳಪಡ್ತಾ ಇದೆ. ಶಿವಕುಮಾರ್ ಅವರು ಕೂಡ ಹೈಕಮಾಂಡ್ ನಾಯಕರನ್ನು ಭೇಟಿಯಾಗಿ ಈ ಹಿಂದೆ ನಡೆದಿದ್ದಂತೆ ಎನ್ನಲಾಗ್ತಿರುವಂಥ ಮಾತಿನ ಪ್ರಕಾರ ತಮಗೆ ಮುಂದಿನ ಜವಾಬ್ದಾರಿಯನ್ನು ಕೊಡಬೇಕು ಅನ್ನುವಂಥ ಮಾತನ್ನು ಕೇಳಬಹುದು, ಅಥವಾ ಪವರ್ ಶೇರಿಂಗ್ ವಿಚಾರದಲ್ಲಿನ ಪಕ್ಷದ ಹೈಕಮಾಂಡ್ ನಾಯಕರ ಅಭಿಪ್ರಾಯ ಏನು, ಅಥವಾ ರಾಜ್ಯದಲ್ಲಿ ಯಾವ ರೀತಿ ಹೋಗಬೇಕಾಗತ್ತೆ, ಮುಂದೇನು ಅನ್ನೋದರ ಬಗ್ಗೆ ಕೂಡ ಚರ್ಚೆಯನ್ನು ಮಾಡಬಹುದು ಅನ್ನುವಂಥ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಆದರೆ ಇದಕ್ಕೆ ಇನ್ನೂ ಸ್ಪಷ್ಟತೆ ಲಭ್ಯವಾಗ್ತಿಲ್ಲ. ಆದರೆ DCM ಅವರು ದೆಹಲಿಯಲ್ಲಿರುವ ವಿಚಾರ ಜೊತೆಗೆ ಪವರ್ ಶೇರಿಂಗ್ ವಿಚಾರದಲ್ಲಿನ ಪ್ರಶ್ನಾರ್ಥಕ ವಿಚಾರಗಳಿವೆ, ಅವೆಲ್ಲವಕ್ಕೂ ಕೂಡ ಅಂತಿಮವಾದಂತಹ ಉತ್ತರವನ್ನು ಪಡೆದುಕೊಂಡೇ ಅವರು ರಾಜ್ಯಕ್ಕೆ ಬರಬಹುದು ಅನ್ನುವಂಥ ವಿಚಾರವನ್ನು ಮಾಡಲಾಗ್ತಾ ಇದೆ. ಆದರೆ ಅವೆಲ್ಲವಕ್ಕೂ ಕೂಡ ಇವತ್ತು ಅವರು ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾರಾ ಅನ್ನೋದರ